ನಮಸ್ತೆ. ಒಂದೂರಿನಲ್ಲಿ ಅಮ್ಮ ಮತ್ತು ಮಗ ಬಹಳ ಸುಂದರವಾಗಿ ಜೀವನವನ್ನ ಸಾಗಿಸ್ತಾ ಇದ್ರಾಯ್ತು. ಅಪ್ಪ ತೀರಿ ಹೋದಂತಹ ಮಗುವನ್ನ ಯಾವುದೇ ಕಷ್ಟ ಗೊತ್ತಾಗದ ರೀತಿಯಲ್ಲಿ ಬೆಳೆಸಬೇಕು, ಅವನಿಗೊಂದು ಅದ್ಭುತವಾದಂತಹ ಜೀವನವನ್ನ ಕಟ್ಟಿಕೊಡಬೇಕು, ಸಮಾಜದಲ್ಲಿ ಅವನು ಸಹ ಅವನದ್ದೇ ಆದಂತಹ ಒಂದು ಸ್ಥಾನವನ್ನ ಪಡ್ಕೊಳ್ಬೇಕು ಅನ್ನುವಂತಹ ಆಸೆಯಿಂದ ಅಮ್ಮ ಮಗುವನ್ನ ಬಹಳ ಜೋಪಾನವಾಗಿ, ಬಹಳ ಪ್ರೀತಿಯಿಂದ, ವಾತ್ಸಲ್ಯದಿಂದ ನೋಡ್ಕೊಳ್ತಾ ಇದ್ಲಾಯ್ತು. ತನಗೆ ಒಂದು ಹೊತ್ತು ಊಟ ಇಲ್ಲದೆ ಇದ್ರೂ ತೊಂದರೆ ಇಲ್ಲ, ಮಗುವಿಗೆ ತನ್ನ ಕಷ್ಟದ ಅರಿವಾಗಬಾರದು, ಬಡತನ ಅಂತ ಹೇಳಿದ್ರೆ ಏನು ಅನ್ನುವುದೇ ಗೊತ್ತಾಗಬಾರದು ಅನ್ನುವ ಆಲೋಚನೆಯಿಂದ ಮನೆಯ ಒಳಗೂ ದುಡಿತಾ ಇದ್ಲಾಯ್ತು, ಮನೆಯ ಹೊರಗೂ ದುಡಿತಾ ಇದ್ಲಾಯ್ತು. ಮಗನಿಗೆ ಈ ಕಷ್ಟದ ಅರಿವಿತ್ತು, ಆದರೆ ಅಮ್ಮನಿಗೆ ಸಹಾಯ ಮಾಡಬೇಕು ಅನ್ನುವಂತಹ ಆಲೋಚನೆ ಆಗಲಿ ಕಲ್ಪನೆ ಆಗಲಿ ಆ ಹುಡುಗನಲ್ಲಿ ಬರಲೇ ಇಲ್ಲ. ದಿನಗಳು ಕಳೀತು, ತಿಂಗಳುಗಳು ಉರುಳಿತು, ವರ್ಷಗಳೇ ಕಳೆದವು. ಸಣ್ಣ ಹುಡುಗನಿದ್ದವನು ದೊಡ್ಡವನಾಗಿ ನಿಂತ, ಒಂದೊಳ್ಳೆಯ ಕೆಲಸವೂ ಸಿಕ್ಕಿತು. ಮಧ್ಯಮ ವರ್ಗಕ್ಕೆ ಆ ಕುಟುಂಬ ಬಂದು ನಿಂತಿತು. ಕೆಲ್ಸಕ್ಕೆ ಹೋಗ್ಬೇಕಾಗಿದ್ರೆ ಪ್ರೀತಿಯಾಗಿ ಮದುವೆಯೂ ಸಹ ಆದ. ಮಗ ಮತ್ತು ಸೊಸೆ ಅಮ್ಮನನ್ನ ಬಹಳ ಸುಂದರವಾಗಿ ನೋಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ರಾಯ್ತು. ಮೊಮ್ಮಕ್ಕಳಾದವು. ಅಜ್ಜಿಗೀಗ ಬಹಳ ಖುಷಿ ಆಯ್ತು. ತಾನು ಕಷ್ಟಪಟ್ಟಂತಹ ಎಲ್ಲ ದಿನಗಳು ಸಹ ಆಕೆ ಮರೆಯುವಷ್ಟು ಸಂತೋಷವನ್ನ ಆ ಮನೆಯಲ್ಲಿ ಆಕೆ ಪಡೀತಾ ಇದ್ಲಾಯ್ತು. ಹೀಗೆ ದಿನಗಳು ಮುಂದೆ ಹೋಗ್ತಾ ಇರ್ಬೇಕಾಗಿದ್ರೆ ಒಂದು ದಿವಸ ಆ ತಾಯಿ ತೋಟದಲ್ಲಿ ಹೀಗೆ ಅಡ್ಡಾಡ್ಬೇಕಾಗಿದ್ರೆ ತಲೆ ತಿರುಗಿ ಬೀಳ್ತಾಳೆ. ಮಗ ಆಫೀಸ್ನಿಂದ ಬಂದು ಅಮ್ಮನನ್ನ ಕರ್ಕೊಂಡು ಹೋಗ್ತಾನೆ ಹಾಸ್ಪಿಟಲ್ಗೆ. ಹಾಸ್ಪಿಟಲ್ನಲ್ಲಿ ಎಲ್ಲ ಚೆಕಪ್ ಆಯ್ತು. ಆನಂತರ ಡಾಕ್ಟರ್ ಹೇಳ್ತಾರೆ, ನಿಮ್ಮ ಅಮ್ಮನಿಗೆ ಹೃದಯದಲ್ಲಿ ಏನೋ ಒಂದು ಸಣ್ಣ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನ ಸರಿ ಮಾಡಬೇಕು ಅಂತಾದ್ರೆ ಸುಮಾರು 7-8 ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿ ಆಪರೇಷನ್ ಅನ್ನ ಮಾಡಬೇಕು. ಹಾಗೆ ಮಾಡಿದ್ರೆ ಏನಾದ್ರೂ ಒಂದು 7ರಿಂದ 8 ವರ್ಷಗಳ ಕಾಲ ನಿಮ್ಮಮ್ಮ ನಿಮ್ಮ ಜೊತೆಯಲ್ಲಿಯೇ ಇರ್ತಾಳೆ. ಆ ಆಪರೇಷನ್ ಅನ್ನ ಮಾಡಿಸುವ, ಅಮ್ಮನನ್ನ ಖುಷಿಯಾಗಿ ಇಟ್ಟುಕೊಳ್ಳುವಂತಹ ಜವಾಬ್ದಾರಿ ನಿಮ್ಮದು, ಅಮ್ಮನನ್ನ ಸರಿ ಮಾಡಿಕೊಡುವಂತಹ ಜವಾಬ್ದಾರಿ ನನ್ನದು ಅಂತ. ಸರಿ, ಮಗ ಆಲೋಚನೆ ಮಾಡ್ತಾನೆ, ಬಹಳ ಕಷ್ಟಪಟ್ಟು ನಾನು ಮೇಲೆ ಬಂದಿದ್ದೇನೆ, ಅಮ್ಮ ಆಪರೇಷನ್ ಮಾಡಿದ್ರೆ ಬದುಕುವಂತಹದ್ದು ಕೇವಲ 7-8 ವರ್ಷಗಳವರೆಗೆ ಮಾತ್ರ, ಅದಕ್ಕಾಗಿ ನಾನ್ ಖರ್ಚು ಮಾಡಬೇಕಾದದ್ದು 7ರಿಂದ 8 ಲಕ್ಷಗಳು, ಇದು ಹೇಗಾಗ್ತದೆ, ಏನ್ ಮಾಡುವುದು ಅಂತ ಹೇಳ್ಕೊಂಡು ಆಲೋಚನೆಯಲ್ಲೇ ಅಮ್ಮನನ್ನ ಹಾಸ್ಪಿಟಲ್ನಿಂದ ಮನೆಗೆ ಕರ್ಕೊಂಡ್ ಬರ್ತಾನೆ. ಸರಿ, ಅಮ್ಮನ ಜೊತೆ ರಾತ್ರಿ ಊಟ ಎಲ್ಲ ಆಗ್ಬೇಕಾಗಿದ್ರೆ ಡಾಕ್ಟರ್ ಹೇಳಿದಂತಹ ಆಪರೇಷನ್ನ ವಿಷಯವನ್ನ ಮತ್ತು ಆಕೆ ಬದುಕಿ ಉಳಿಯುವಂತಹ ವರ್ಷಗಳನ್ನು ಸಹ ಮಗ ಹೇಳುತ್ತಾನೆ. ಎಷ್ಟು ಖರ್ಚಾಗ್ತದೆ ಪ್ರತಿಯೊಂದು ಡೀಟೇಲ್ಸ್ ಅನ್ನ ಕೂಡ ಮಗ ಅಮ್ಮನಿಗೆ ಕೊಡ್ತಾನೆ. ಸರಿ, ಮಗ ಸೊಸೆ ಆ ದಿವಸ ರಾತ್ರಿ ತುಂಬಾ ಚೆನ್ನಾಗಿ ಯಾವತ್ತಿನ ರೀತಿಯಲ್ಲೇ ನೋಡ್ಕೊಳ್ತಾರೆ. ಅಮ್ಮನನ್ನ ಅವಳ ರೂಮಿಗೆ ಬಿಟ್ಟು ಬಂದು ಅಮ್ಮನ ಬಾಗಿಲನ್ನ ಹಾಕದೆ ಅದರ ಪಕ್ಕದಲ್ಲೇ ಇರುವಂತಹ ಇವರ ರೂಮಿಗೆ ಹೋಗಿ ಇವರ ಬಾಗಿಲನ್ನು ಹಾಕದೆ ಒಂದು ಮಾತುಕತೆಯನ್ನ ಶುರು ಮಾಡ್ತಾರೆ. ಗಂಡ ಹೇಳ್ತಾನೆ, ಅಮ್ಮನಿಗೆ ನಾವು ಎಲ್ಲ ವ್ಯವಸ್ಥೆಯನ್ನ ಪರಿಸ್ಥಿತಿಯನ್ನ ಹೇಳಿದ್ದೇವೆ, ಆದ್ರೆ ಆಪರೇಷನ್ ಮಾಡ್ಲಿಕ್ಕೆ 8 ಲಕ್ಷ ಬೇಕು. ನಾನು ತುಂಬಾ ಕಷ್ಟಪಟ್ಟು ಮೇಲೆ ಬಂದವನು, ಅಪ್ಪ ಮಾಡಿಟ್ಟಂತಹ ಆಸ್ತಿ ಅಂತ ಹೇಳಿ ನನಗೇನೂ ಇಲ್ಲ, ಅಮ್ಮ ಮಾಡಿಟ್ಟದ್ದು ಅದೂ ಏನೂ ಇಲ್ಲ, ನಾನೇನು ಇವತ್ತಿದ್ದೇನೆ ಅದೆಲ್ಲವೂ ಸಹ ನನ್ನ ಸ್ವಂತ ದುಡಿಮೆಯಿಂದ ಆದದ್ದು. ಹೀಗಿರ್ಬೇಕಾಗಿದ್ರೆ 8 ಲಕ್ಷವನ್ನ ಹೇಗೆ ಹೊಂದಿಸುವುದು ಅಂತ. ಆಗ ಹೆಂಡತಿ ಹೇಳ್ತಾಳೆ, ಮಕ್ಕಳಿಗೆ ದೊಡ್ಡವರಾಗ್ಬೇಕಾಗಿದ್ರೆ ವಿದ್ಯಾಭ್ಯಾಸ, ಮದುವೆ ಅಂತ ಹೇಳಿ ಒಂದಷ್ಟು ದುಡ್ಡನ್ನ ಕೂಡಿಟ್ಟಿದ್ದೇವಲ್ಲ, ಅದೊಂದು 5ರಿಂದ 6 ಲಕ್ಷದವರೆಗೆ ಬರಬಹುದು. ಆ 6 ಲಕ್ಷವನ್ನ ಉಪಯೋಗಿಸಿಕೊಂಡು ನಿಮ್ಮಮ್ಮನ ಆಪರೇಷನ್ ಅನ್ನ ಮಾಡುವ, ಉಳಿದ ಆ 2-3 ಲಕ್ಷ ದುಡ್ಡು ಇನ್ನೂ ಏನ್ ಬೇಕು ಅದನ್ನ ನನ್ನ ಮನೆಯವರು ನನಗೆ ಸ್ತ್ರೀಧನ ಅಂತ ಕೊಟ್ಟಂತಹ ಚಿನ್ನವನ್ನ ಅಡವಿಟ್ಟೋ ಮಾರಿಯೋ ತೆಗೆದುಕೊಂಡು ಬರುವ, ಅಮ್ಮನನ್ನ ಕಾಪಾಡುವ ಅಂತ. ಇಂತಹ ಈ ಮಗ ಮತ್ತು ಸೊಸೆಯ ಮಾತನ್ನ ಕೇಳಬೇಕಾಗಿದ್ರೆ ಅಮ್ಮನಿಗೆ ಒಂದು ಕಡೆಯಲ್ಲಿ ಅಯ್ಯೋ ಮಗ ನನಗಾಗಿ ಎಷ್ಟು ಚಿಂತೆ ಮಾಡ್ತಾನೆ ಅಂತ ಹೇಳಿ ಖುಷಿಯೂ ಆಗ್ತದೆ. ಆದ್ರೆ ಬಿದ್ದೋಗುವ ಮರ ನನಗೆ 8 ಲಕ್ಷ ಯಾಕೆ ಇವ್ರು ಖರ್ಚು ಮಾಡಬೇಕು ಅನ್ನುವಂತಹ ಒಂದು ಆಲೋಚನೆಯೂ ಸಹ ಆ ಅಮ್ಮನಲ್ಲಿ ಬರ್ತದೆ. ಸರಿ, ರಾತ್ರಿ ಆಯ್ತು, ಅಮ್ಮನಿಗೆ ನಿದ್ದೆ ಇಲ್ಲ, ನಿದ್ದೆ ಬಂದ ಹಾಗೆ ನಟನೆ ಮಾಡ್ತಾಳೆ. ಮರುದಿವಸ ಬೆಳಗ್ಗೆ ಡೈನಿಂಗ್ ಟೇಬಲ್ನಲ್ಲಿ ತಿಂಡಿಗೆ ಕೂತ್ಕೊಳ್ಬೇಕಾಗಿದ್ರೆ ಮಗ ಮತ್ತು ಸೊಸೆ ಅಮ್ಮನ ಹತ್ರ ಹೇಳ್ತಾರೆ, ಅಮ್ಮ ನಿನ್ನೆ ನಾವು ಹೇಳಿದ್ವಲ್ಲ ಆಪರೇಷನ್ ಅಂತ ಹೇಳ್ಕೊಂಡು, ಅದಕ್ಕೆ ದುಡ್ಡೆಲ್ಲ ಅರೇಂಜ್ ಆಗಿದೆ, ನಾವು ಮಾಡ್ಕೊಂಡಿದ್ದೇವೆ, ನೀನು ಸಾಯಂಕಾಲದ ಹೊತ್ತಿಗೆ ರೆಡಿ ಆಗಿರು, ನಾವು ಇವತ್ತೇ ಸಂಜೆ ಹೋಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಅತಿ ಶೀಘ್ರದಲ್ಲಿ ಆಪರೇಷನ್ ಅನ್ನ ಮಾಡಿಸಿಕೊಂಡು ನಿನ್ನ ಆರೋಗ್ಯವನ್ನ ಸುಧಾರಣೆ ಮಾಡಿಸಿಕೊಳ್ಳುವಂತಹ ಒಂದು ಆಲೋಚನೆ ವಿಚಾರವನ್ನು ಸಹ ನಾವಿಬ್ಬರು ಸೇರಿ ಮಾಡಿದ್ದೇವೆ ಅಂತ. ಅಮ್ಮ ಒಂದು ಸರ್ತಿ ಮಗ ಮತ್ತು ಸೊಸೆಯ ಮುಖವನ್ನ ನೋಡಿಕೊಂಡು ನಗ್ತಾಳೆ. ಅನಂತರ ಹೇಳ್ತಾಳೆ, ಮಗು, ನಾನು ಜೀವನವನ್ನ ನೋಡಿ ಆಗಿದೆ, ನನ್ನ ಬದುಕಿನ ಅರ್ಧ ಜೀವನವನ್ನ ಕಷ್ಟಪಟ್ಟೆ, ಇನ್ನರ್ಧ ಜೀವನ ಏನು ನಾನು ನೋಡ್ಲಿಕ್ಕೆ ಬಾಕಿ ಇದೆ, ಅದ್ರಲ್ಲೂ ಒಂದು 20-30 ವರ್ಷ ನಿಮ್ಮ ಜೊತೆಗೆ ಬಹಳ ಆರಾಮವಾಗಿ ನಾನು ಬದುಕಿ ಆಗಿದೆ. ಸುಮ್ಮನೆ ಕಾಡು ಕರಿತಾ ಇರುವಂತಹ, ನಾಡು ಹೋಗು ಅಂತ ಹೇಳ್ತಾ ಇರುವಂತಹ ನನ್ನ ಮೇಲೆ 8 ಲಕ್ಷ ರೂಪಾಯಿಯನ್ನ ಯಾಕೆ ಇನ್ವೆಸ್ಟ್ ಮಾಡ್ತೀರಾ? ನಾನು ಬದುಕಿ ಉಳಿಯುವಂತಹದ್ದು ಕೇವಲ 7-8 ವರ್ಷ ಅಂತ ಹೇಳ್ಕೊಂಡು ಡಾಕ್ಟರ್ ಇವಾಗ್ಲೇ ಹೇಳಿದ್ದಾರೆ. ಹಾಗಿರ್ಬೇಕಾಗಿದ್ರೆ ಯಾಕೆ ಸುಮ್ಮನೆ ಆಪರೇಷನ್ ಎಲ್ಲ, ನಾನು ಹೀಗೆ ಇದ್ದು ಬಿಡ್ತೇನೆ, ಇರುವಷ್ಟು ಸಮಯ ನಿಮ್ಮ ಜೊತೆಯಲ್ಲಿ ಚೆನ್ನಾಗಿರ್ತೇನೆ ಅಂತ. ಸರಿ, ಮಗನಿಗೆ ಏನ್ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ, ಅಮ್ಮನಿಗೆ ಒತ್ತಾಯ ಮಾಡ್ಲಿಕ್ಕೂ ಮಗ ಹೋಗ್ಲಿಲ್ಲ. ಸರಿ ಅಮ್ಮ, ನಿನ್ನಿಷ್ಟ, ನಿನ್ನಿಷ್ಟಕ್ಕೆ ವಿರುದ್ಧವಾಗಿ ನಾನೆಲ್ಲಿ ಇಲ್ಲಿವರೆಗೆ ಹೋಗಿದ್ದೇನೆ ಅಂತ ಹೇಳ್ಕೊಂಡು ಅಮ್ಮ ನನ್ನ ಅಲ್ಲೇ ಮನೆಯಲ್ಲೇ ನೋಡಿಕೊಳ್ಳುವಂತಹ ಒಂದು ವಿಚಾರವನ್ನ ಮಾಡ್ಕೊಂಡು ಅವನೆದ್ದು ಕೆಲ್ಸಕ್ಕೆ ಹೋಗ್ತಾನೆ. ಸರಿ, ದಿನಗಳು ಉರುಳಿತು. ಅಮ್ಮ 7-8 ವರ್ಷ ಬದುಕ್ತಾ ಇದ್ಲಾಯ್ತೋ ಏನೋ, ಸುಮಾರು 5-6 ತಿಂಗಳಿನಲ್ಲಿಯೇ ತನಗಿದ್ದಂತಹ ಕಾಯಿಲೆಯಿಂದಲಾಗಿ ತೀರ್ಕೊಳ್ತಾಳೆ. ಅಮ್ಮನ ಅಂತಿಮ ಸಂಸ್ಕಾರವನ್ನ ಮಗ ಮಾಡ್ತಾನೆ. ಬೇಸರ, ನೋವು ಆ ರೀತಿಯ ಒಂದು ಭಾವನೆ ಆ ಮಗನಲ್ಲಿ ಬರ್ಲಿಲ್ಲ. 13ನೇ ದಿವಸ ವೈಕುಂಠ ಸಮಾರಾಧನೆಗೆ ಅಂತ ಹೇಳ್ಕೊಂಡು ಆ ಅಜ್ಜಿಗೆ ಆಪರೇಷನ್ ಮಾಡಬೇಕು ಅಂತ ಹೇಳಿ ಯಾವ ಒಬ್ಬ ಡಾಕ್ಟರ್ ಹೇಳಿರ್ತಾರೆ, ಆ ಡಾಕ್ಟರ್ ಮತ್ತು ಆ ಡಾಕ್ಟರ್ನ ತಂದೆ ಅವರೂ ಸಹ ಒಬ್ಬ ಡಾಕ್ಟರ್ ಆಗಿರ್ತಾರೆ, ಇಬ್ಬರೂ ಸಹ ಬರ್ತಾರೆ. ಸರಿ, ಬಂದು ಮಾತುಕತೆ ಎಲ್ಲ ಸಾಯಂಕಾಲದ ಹೊತ್ತು ಕುತ್ಕೊಂಡು ಮಾಡ್ಬೇಕಾಗಿದ್ರೆ ಹಾರ್ಟ್ ಆಪರೇಷನ್ ಆಗಬೇಕು ಅಂತ ಹೇಳಿದಂತಹ ಡಾಕ್ಟರ್ನ ತಂದೆ ಈ ಮಗನಲ್ಲಿ ಹೇಳ್ತಾರಂತೆ, ನಿಮ್ಮಮ್ಮ ತುಂಬಾ ಗಟ್ಟಿಗಿತ್ತಿ, ಆಕೆ ಬದುಕಿದ್ದದ್ದು ಕೇವಲ ಒಂದು ಕಿಡ್ನಿಯಲ್ಲಿ ಮಾತ್ರ ಅಂತ. ಮಗನಿಗೆ ಆಶ್ಚರ್ಯ ಆಗ್ತದೆ. ಅಮ್ಮನಿಗಿದ್ದದ್ದು ಹಾರ್ಟ್ ಪ್ರಾಬ್ಲಮ್, ಅಮ್ಮ ಒಂದು ಕಿಡ್ನಿಯಲ್ಲಿ ಬದುಕಿದ್ದು ಅಂತ ಡಾಕ್ಟರ್ ಹೇಳುತ್ತಾ ಇದ್ದಾರೆ. ನನಗೆ ಬುದ್ಧಿ ಬಂದಾಗಿನಿಂದ ಅಮ್ಮ ಹಾಸ್ಪಿಟಲ್ಗೆ ಹೋದದ್ದೇ ಇಲ್ಲ, ಇದೇನು ಇದು ಹೇಗೆ ಅಂತ ಹೇಳಿ ಆ ಡಾಕ್ಟರ್ ತಂದೆ ಹತ್ರ ಕೇಳಬೇಕಾಗಿದ್ರೆ ಹಿರಿಯ ಡಾಕ್ಟರ್ ಹೇಳುತ್ತಾರೆ, ನೀನು ತುಂಬಾ ಚಿಕ್ಕವನಿರ್ಬೇಕಾಗಿದ್ರೆ ನಿನ್ನ ಅಪ್ಪ ತೀರ್ಕೊಂಡ್ರು, ನಿನ್ಗೆ ಆ ವಿಷಯ ಎಲ್ಲ ಗೊತ್ತಿದೆ. ಅಮ್ಮ ಬಹಳ ಕಷ್ಟಪಟ್ಟು ನಿನ್ನ ಜೀವನಕ್ಕೆ ಒಂದು ದಾರಿ ಆಗಬೇಕು, ನೀನು ಸಮಾಜದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಆಗಬೇಕು ಅನ್ನುವಂತಹ ಕನಸನ್ನ ಕಂಡಿದ್ದುಕೊಂಡಂತಹ ಒಬ್ಬ ಅಮ್ಮ ಆಕೆ. ನಿನಗೆ ಎಲ್ಲೋ ಒಂದು ಆಟ ಆಡ್ಬೇಕಾಗಿದ್ರೆ ಹೊಟ್ಟೆಯ ಭಾಗಕ್ಕೆ ಗಾಯ ಆಯ್ತು, ಒಳಗಡೆ ಕಲ್ಲಿನ ಚೂರುಗಳೆಲ್ಲ ಹೋಗಿ ಸಿಕ್ಕಿ ಹಾಕಿಕೊಂಡಿತ್ತು. ಆ ಸಂದರ್ಭದಲ್ಲಿ ನಿನ್ನ ಕಿಡ್ನಿ ಹಾಳಾಯ್ತು, ಒಂದು ಕಿಡ್ನಿ ಹಾಳಾಯ್ತು. ನೀನು ಬದುಕಬೇಕು ಅಂತಾದ್ರೆ ಆಗ ಚಿಕ್ಕ ಮಗು, ಒಂದು ಕಿಡ್ನಿ ಸರಿಯಾಗಿ ಕೆಲಸ ನಿರ್ವಹಿಸುವುದಿಲ್ಲ ಅಂತ ನಿಮ್ಮ ಅಮ್ಮನ ಹತ್ರ ಹೇಳ್ಬೇಕಾಗಿದ್ರೆ ಅಮ್ಮ ಹೇಳಿದ್ಲು, ಆ ಮಗು ಒಂದು ಕಿಡ್ನಿಯಲ್ಲಿ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ. ಡಾಕ್ಟರ್ ಹಾ ಮಾಡ್ಬೋದು, ಏನು ತೊಂದರೆ ಬರ್ಲಿಕ್ಕಿಲ್ಲ ಅಂತ ಹೇಳಿದ್ರು. ಅದೇ ಹೊತ್ತಿಗೆ ಅಮ್ಮ ಕೇಳ್ತಾಳೆ, ಅಲ್ಲ ಡಾಕ್ಟರ್, ನನ್ನ ಎರಡೂ ಕಿಡ್ನಿ ಸರಿ ಇದೆ, ನನಗೆ ಈಗಾಗ್ಲೇ 30 ವರ್ಷ ಆಯ್ತು, ನನ್ನ ಗಂಡನೂ ತೀರ್ಕೊಂಡು ಹೋದ್ರು, ಸಂಸಾರ ಸುಖವನ್ನ ನಾನು ಅನುಭವಿಸಿ ಆಯ್ತು, ಇನ್ನೊಂದು 20 ವರ್ಷಗಳ ಕಾಲ ನಾನು ಬದುಕಿದ್ರೆ ನನಗದೇ ಸಾಕು. ಆ ಹೊತ್ತಿಗೆ ಮಗ ದೊಡ್ಡವನಾಗಿ ಅವನ ಜೀವನವನ್ನ ನೋಡಿಕೊಳ್ಳುವಷ್ಟರ ಮಟ್ಟಿಗೆ ಅವನು ಬೆಳೀತಾನೆ. ನನ್ನ ಒಂದು ಕಿಡ್ನಿಯನ್ನ ತೆಗೆದು ನನ್ನ ಮಗನಿಗೆ ಕೊಡಿ, ನನ್ನ ಮಗನ ಎರಡೂ ಕಿಡ್ನಿಗಳು ಸಹ ಸರಿಯಾಗಿ ಕೆಲಸ ಮಾಡ್ಲಿ ಅಂತ ಹೇಳ್ಕೊಂಡು ಅಮ್ಮ ನನಗೆ ತುಂಬಾ ಒತ್ತಾಯ ಮಾಡಿದ್ಲು. ಅದಕ್ಕಾಗಿ ನಾನು ಆಕೆಯ ಒಂದು ಕಿಡ್ನಿಯನ್ನ ತೆಗೆದು ನಿನ್ನ ಕಿಡ್ನಿಯ ಜೊತೆಯಲ್ಲಿ ಕಸಿ ಮಾಡಿಕೊಂಡು ನೀನಿವತ್ತು ಆರೋಗ್ಯವಾಗಿ ಇದ್ದಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಿನ್ನಮ್ಮ ಅಂತ. ಮಗನಿಗೆ ಏನ್ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಇಬ್ಬರು ಡಾಕ್ಟರ್ಸ್ ಅವರ ಮನೆಗೆ ಹೋಗ್ತಾರೆ. ಮಗ ಅಮ್ಮನ ಭಾವಚಿತ್ರದ ಎದುರುಗಡೆಯಲ್ಲಿ ಕೂತ್ಕೊಂಡು ಅಳ್ಲಿಕ್ಕೆ ಆರಂಭ ಮಾಡ್ತಾನೆ. ಯಾರಿಗೂ ಕಾರಣ ಗೊತ್ತಿಲ್ಲ. ಅಮ್ಮ ಬೇಕು ಅಂತ ಅನ್ನಿಸ್ತದೆ ಅವನಿಗೆ. ನನಗೆ ಅಮ್ಮ ಬೇಕು, ಅಮ್ಮ ಎದ್ದು ಬಾ ಅಂತ ಹೇಳ್ತಾನೆ. ಅಮ್ಮನ ಭಾವಚಿತ್ರ ಮಾತನಾಡುವುದಿಲ್ಲ. ಸರಿ, ನೇರವಾಗಿ ತನ್ನ ತೋಟದ ಒಂದು ಬದಿಯಲ್ಲಿ ಅಮ್ಮನನ್ನ ಚಿತೆಗೇರಿಸಿರ್ತಾನೆ. ಎಲ್ಲಿ ಅಮ್ಮನ ಶವವನ್ನ ಇಟ್ಟು ಆಕೆಯ ಕಾಲನ್ನ ಇಟ್ಟಿದ್ನಾಯ್ತೋ ಆ ಕಾಲ ಬದಿಗೆ ಹೋಗಿ ಕುತ್ಕೊಳ್ಬೇಕಾಗಿದ್ರೆ ಆ ಮಣ್ಣಲ್ಲಿ ಆಕೆಯ ಚಿತಾಭಸ್ಮವೂ ಇರಲಿಲ್ಲ. ಅಮ್ಮನ ಕಾಲಿನ ಇಟ್ಟಂತಹ ಆ ಭಾಗವನ್ನ ಮುಟ್ಟಿ ಆತ ಹೇಳ್ತಾನೆ, ಅಮ್ಮ ನನ್ನನ್ನ ಕ್ಷಮಿಸುವಂತ ಹೇಳಲಿಕ್ಕೆ ನಾನು ಕ್ಷಮಿಸುವಂತಹ ತಪ್ಪನ್ನ ಮಾಡಿದ್ದಲ್ಲ, ಕ್ಷಮಿಸ್ಲಿಕ್ಕೆ ಸಾಧ್ಯವೇ ಇಲ್ಲದೆ ಇರುವಂತಹ ತಪ್ಪೊಂದನ್ನ ನಾನು ಮಾಡಿದ್ದೇನೆ. ನೀನಂದುಕೊಂಡ ಹಾಗೆ ನಾನೇನು ಬಡವ ಆಗಿರ್ಲಿಲ್ಲ. ನಿನ್ನನ್ನ 7 ವರ್ಷ ನಾನು ಉಳಿಸಿಕೊಳ್ಬೇಕು ಅನ್ನುವಂತಹ ಒಂದು ಆಲೋಚನೆ ನಾನೇನಾದ್ರೂ ಮಾಡಿದ್ದಿದ್ರೆ ಖಂಡಿತವಾಗಿಯೂ ನಿನ್ನನ್ನ ಉಳಿಸಿಕೊಳ್ಳುವಷ್ಟರ ಶಕ್ತಿ ಸಾಮರ್ಥ್ಯ ಎಲ್ಲವೂ ನನ್ಗಿತ್ತು. ಆ ದಿವಸ ನಾನು ಮತ್ತು ನಿನ್ನ ಸೊಸೆ ಒಂದು ಯೋಚನೆ ಮಾಡಿದ್ವಿ, 7 ವರ್ಷ ಬದುಕುವಂತಹ ನಿನಗೆ 8 ಲಕ್ಷದ ಇನ್ವೆಸ್ಟ್ಮೆಂಟ್ ಅನ್ನ ಯಾಕೆ ಮಾಡಬೇಕು, 8 ಲಕ್ಷ ಲಾಸ್ ಯಾಕೆ ಮಾಡ್ಕೊಳ್ಬೇಕು?
ಕಾಡು ಕರಿತಾ ಇರುವಂತಹ ಅಮ್ಮನಿಗೆ 8 ಲಕ್ಷ ಇನ್ವೆಸ್ಟ್ ಮಾಡುವುದಕ್ಕಿಂತ ನಾಡಿನಲ್ಲಿ ಬದುಕಬೇಕಾಗಿರುವಂತಹ ನಮ್ಮ ಮಕ್ಕಳಿಗಾಗಿ ಆ 8 ಲಕ್ಷವನ್ನ FD ಇಡಬೇಕು, ಅದರ ಹಣದಿಂದ ನಾವು ಜೀವನ ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡಿದ್ವಿ. ನಿನಗೆ ಕ್ಷಮಿಸ್ಲಿಕ್ಕೆ ಸಾಧ್ಯ ಇದೆ ಅಂತಾದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸು, ಇನ್ನು ಮುಂದಕ್ಕೆ ನಾನು ಯಾವತ್ತೂ ಸಹ ಈ ರೀತಿಯ ಆಲೋಚನೆಯನ್ನು ಮಾಡುವುದಿಲ್ಲ. ನಾನು ಕೇವಲ ನನಗಾಗಿ ಮಾತ್ರ ಅಲ್ಲ, ನಮ್ಮವರಿಗಾಗಿ, ಸಮಾಜಕ್ಕಾಗಿ ನಾನು ಬದುಕುವಂತಹ ಆಲೋಚನೆಯನ್ನ ಮಾಡ್ತೇನೆ. ಒಂದು ಸರ್ತಿ ಎದ್ದು ಬಂದು ನನ್ನನ್ನ ಮಗು ಅಂತ ಹೇಳಿ ಕ್ಷಮಿಸ್ತೀಯಾ ಅಂತ ಕೇಳುತ್ತಾನೆ. ಬಂಧುಗಳೇ, ಜೀವನದಲ್ಲಿ ಆ ವ್ಯಕ್ತಿಗೆ ಹಣ ಇತ್ತು, ಆಸ್ತಿ ಇತ್ತು, ಸಂಪತ್ತಿತ್ತು, ಒಳ್ಳೆ ಹೆಂಡತಿ ಇದ್ಲು, ಮಕ್ಕಳಿದ್ರು, ಸಂಸಾರ ಇತ್ತು, ಎಲ್ಲವೂ ಇತ್ತು. ಆದರೆ ಅಮ್ಮ ಸತ್ತು ಹೆಣವಾಗಿ ಆಕೆಯ ಚಿತಾಭಸ್ಮ ಮಣ್ಣಿನಲ್ಲಿ ಲೀನವಾದ ನಂತರ ಆತನಿಗೆ ಅವನ ತಪ್ಪಿನ ಅರಿವಾಯಿತು. ಸ್ವಾಮೀಜಿ ಹೇಳುತ್ತಾರೆ, ಮನುಷ್ಯ ಜೀವಂತವಾಗಿರಬೇಕು, ಬದುಕಬೇಕು ಅನ್ನುವಂತಹ ಆಲೋಚನೆಯನ್ನೇನೋ ಮಾಡ್ತಾನೆ, ಆದರೆ ಕೇವಲ ಅವನಿಗಾಗಿ ಮಾತ್ರ ಬದುಕ್ತಾನೆ. ಆದರೆ ಜಗತ್ತಿನಲ್ಲಿ ಯಾವ ವ್ಯಕ್ತಿ ಅವನಿಗಾಗಿ ಮಾತ್ರ ಬದುಕ್ತಾನೆಯೋ ಅವನು ಜೀವಂತ ಶವವಿದ್ದ ಹಾಗೆ. ಯಾರು ಪರರಿಗಾಗಿ ಬದುಕ್ತಾರೆಯೋ ಅವರು ಮಾತ್ರ ಸಮಾಜದಲ್ಲಿ ಉನ್ನತ ಸ್ಥಾನವನ್ನ ಪಡೀಲಿಕ್ಕೆ ಸಾಧ್ಯ ಇದೆ ಅಂತ. ಬಂಧುಗಳೇ, ನಾವ್ಯಾವ ರೀತಿಯ ಬದುಕನ್ನ ಇವತ್ತು ಜೀವಿಸ್ತಾ ಇದ್ದೇವೆ, ಬದುಕ್ತಾ ಇದ್ದೇವೆ? ನಮ್ಮ ಹತ್ರವೂ ಇವತ್ತು ಎಲ್ಲವೂ ಇದೆ, ಹಣ ಇದೆ, ದುಡ್ಡಿದೆ, ಸಂಪತ್ತಿದೆ, ಬೇಕು ಬೇಕಾದ್ದನ್ನ ತೆಗೆದುಕೊಳ್ಳಿಕ್ಕೆ ಅಂತ ಹೇಳ್ಕೊಂಡು ಬೇಕಾಗುವಂತಹ ಎಲ್ಲ ಆಲೋಚನೆಗಳು, ಎಲ್ಲ ಸೌಕರ್ಯಗಳು ಇದೆ. ಒಂದು ಫೋಟೋವನ್ನ ಫೇಸ್ಬುಕ್ಕಿಗೆ ಹಾಕಿದ್ರೆ ಸಾವಿರಾರು ಲೈಕ್ಸ್ಗಳು ಬರ್ತದೆ, ಇನ್ಸ್ಟಾಗ್ರಾಮ್ನಲ್ಲಿ ಒಂದು ರೀಲ್ ಹಾಕಿದ್ರೆ ಸಾವಿರಾರು ಜನ ಫಾಲೋವರ್ಸ್ ಆಗ್ತಾರೆ, ಎಲ್ಲವೂ ನಮ್ಮ ಜೊತೆಯಲ್ಲಿ ಇದೆ. ಆದರೆ ಬದುಕಿಗೆ ಬೇಕಾಗಿರುವಂತಹ ಮಾನವೀಯ ಮೌಲ್ಯಗಳು ಮಾತ್ರ ನಮ್ಮ ಜೊತೆಗಿಲ್ಲ. ವಿವೇಕಾನಂದರೇ ಹೇಳುವ ರೀತಿಯಲ್ಲಿ ಮೌಲ್ಯಗಳಿಲ್ಲದೆ ಬದುಕುವಂತಹ ಒಬ್ಬ ವ್ಯಕ್ತಿ ಅವನು ಜೀವಂತ ಶವ. ನಾವು ಆಲೋಚನೆ ಮಾಡಬೇಕಾದದ್ದೊಂದೇ, ನಾವಿವತ್ತು ಸಮಾಜದಲ್ಲಿ ಯಾವ ರೀತಿಯಲ್ಲಿ ಬದುಕ್ತಾ ಇದ್ದೇವೆ, ನಾವು ಸಹ ಜೀವಂತ ಶವದಂತೆ ಬದುಕ್ತಾ ಇದ್ದೇವೆಯೋ ಅಥವಾ DVG ಅವರು ಕಗ್ಗದಲ್ಲಿ ಹೇಳುವಂತೆ ಎಲ್ಲರೊಳಗೊಂದಾಗಿ ಬದುಕುವಂತಹ ಬದುಕನ್ನ ಬದುಕ್ತಾ ಇದ್ದೇವೆಯೋ ಆಲೋಚನೆ ಮಾಡೋಣ. ಜಯರಾಮಕೃಷ್ಣ.